ನಮಸ್ಕಾರ, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. So ಇವತ್ತಿನ ವಿಷಯ ಏನು ಅಂತ ಅಂದರೆ ಯೂಟ್ಯೂಬ್ Monetization ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಮ ಚಾನಲ್ ಹೊಸ್ದಾಗಿ ಓಪನ್ ಆಗಿದರೆ ಬೇಗನೆ Monetization ಮಾಡಬೇಕು ಅನ್ನೋರು ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೇನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ನಿಮ್ಮ ಚಾನಲು ಬೇಗನೆ Monetization ಆಗಬೇಕು ಅಂತ ಅಂದರೆ 3 ತಿಂಗಳಿಗೆ ಆಗಬೇಕು, ಸೊ ನಂತರನ 6 ತಿಂಗಳಿಗೆ ಆಗಬೇಕು ಅಂತ ಹೇಳಿ ಬೇಗನೆ ಅಂದ್ಕೊಂಡಿರೋಂಥವ್ರು ಈ 5 ಟ್ರಿಪ್ಪನ್ನು ಫಾಲೋ ಮಾಡಿ. ಐದು ಇದೆ, ಏನೇನು ಅಂತ ಒಂದೊಂದಾಗೆ ಹೇಳ್ತೀನಿ. ಸೊ ನಿಮಗೆ ಫಸ್ಟು ಮೊದಲನೇದಾಗಿ ಕಂಟೆಂಟು. ಸೊ ನಾವು ಒಂದು ಕಂಟೆಂಟ್ ಅಂತ ತಗೊಂಡಾಗ ಅದು ಚೆನ್ನಾಗಿರಬೇಕು, ನೋಡೋರಿಗೆ ಅಟ್ರಾಕ್ಷನ್ ಇರಬೇಕು, ಆ ರೀತಿಯಾದಂಥ ಕಂಟೆಂಟನ್ನು ತಗೋಬೇಕಾಗುತ್ತೆ. ಅದರಲ್ಲಿ ಹಾಗೇನ ಚೆನ್ನಾಗಿ ಮಾಹಿತಿ ಇರಬೇಕು, ನೋಡೋರಿಗೆ ಒಂಥರ ಚೆನ್ನಾಗೈತಪ್ಪ ಅನ್ನಿಸ್ಬೇಕು, ಕೊನೆವರೆಗೂ ನೋಡಬೇಕು. ಆ ರೀತಿಯಾದಂಥ ಕಂಟೆಂಟನ್ನು ತಗೋಬೇಕಾಗುತ್ತೆ. Monetization ಬೇಗ ಆನ್ ಆಗಬೇಕು ಅಂತಂದರೆ ಒಳ್ಳೆಯ ಒಂದು ಕಂಟೆಂಟ್ ಇರಬೇಕು. ಮತ್ತು ಸೆಕೆಂಡ್ ಪಾಯಿಂಟ್ ಏನಂದರೆ video editing. So video editing ಅನ್ನೋದು ನಮಗೆ ತುಂಬಾ ಮುಖ್ಯ ಆಗುತ್ತೆ. ಹಾಗೆ ಚೆನ್ನಾಗಿ ಎಡಿಟಿಂಗ್ ಮಾಡಿದಷ್ಟು ನೋಡೋರಿಗೆ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಎಡಿಟಿಂಗೇ ಚೆನ್ನಾಗಿಲ್ಲ ಅಂತ ಅಂದರೆ ನೋಡೋರು ಅಯ್ಯೋ ಎಡಿಟಿಂಗೇ ಮಾಡೋಕ್ಕೆ ಬಂದಿಲ್ಲ ಇವ್ರಿಗೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ಕಿಪ್ ಮಾಡ್ತಾರೆ. ಅದಕ್ಕಾಗಿಯೇ ಚೆನ್ನಾಗಿ ವಿಡಿಯೋ ಎಡಿಟಿಂಗ್ ಮಾಡಿದ್ರೆ ಮತ್ತು ಹಾಗೆ ಜೊತೆಗೆ ವಾಯ್ಸ್ ಓವರ್ನು ಕೊಡಬೇಕು, ಚೆನ್ನಾಗಿ ಕೇಳಿಸೋ ರೀತಿ ಇರಬೇಕು ವಾಯ್ಸ್ ಓವರು. ಸೊ ಮಗ್ಲಾಗ ಕೂತ್ಕೊಂಡಿದ್ರೆ ಅವ್ರಿಗೆ ಕೇಳಿಸ್ಬೇಕು ಆ ರೀತಿ. ಸೊ ಒಳ್ಳೆ ಕಂಟೆಂಟಲ್ಲಿ ಎಡಿಟಿಂಗು ಎಲ್ಲ ಸೂಪರಾಗಿರಬೇಕು ನೋಡೋದಕ್ಕೆ. ಆವಾಗ ಜನಗಳು ಜಾಸ್ತಿನ ಇಷ್ಟಪಡ್ತಾರೆ, ವ್ಯೂವರ್ಸು ಜಾಸ್ತಿ ಆಗ್ತಾರೆ, ಹಾಗೆ ಸಬ್ಸ್ಕ್ರೈಬರು ಬರ್ತಾರೆ, ಮತ್ತು ವ್ಯೂವರ್ಸು ಕೂಡ ಚೆನ್ನಾಗಿ ಸಿಗ್ತಾರೆ. ಮತ್ತು ಸೆಕೆಂಡ್ ಒನ್ನು ತಮ್ನೇಲು. ತಮ್ನೇಲನ್ನು ನಾವು ಚೆನ್ನಾಗಿ ಹಾಕಬೇಕು, ಇದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ತಮ್ನೇಲೇ ಚೆನ್ನಾಗಿಲ್ಲ ಅಂತಂದರೆ ವೀಡಿಯೋ ಇನ್ನೇನು ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಅಷ್ಟೊಂದು ಇಷ್ಟಪಡಲ್ಲ. ತಮ್ನೇಲ್ ನೋಡಿದ ತಕ್ಷಣ ಹೌದಲ್ವ, ಇದೊಂದು ಡಿಫ್ರೆಂಟಾಗಿದೆ, ನೋಡೋಣ ಇರಿ ಯಾವ ಥರ ಇದೆ ಅಂತ ಚೆನ್ನಾಗಿ ಓಪನ್ ಮಾಡಿಕೊಂಡು ನೋಡೋ ಅಂಥವ್ರು ಇರ್ತಾರೆ ವೀಡಿಯೋಸನ್ನು. ಸೊ ನಮಗೆ ಡೈರೆಕ್ಟಾಗಿ ತಮ್ನೇಲ್ ಹಾಕೋದ್ಕಿಂತ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ ತಮ್ನೇಲ್ ಅಂತ ಸಿಗ್ತವೆ. ಸೊ ಅಲ್ಲಿಂದ ಕೂಡ ನಾವು ತಮ್ನೇಲ್ನ ಎಡಿಟ್ ಮಾಡಿಕೊಂಡು ಹಾಕ್ಕೋಬೋದು. ಡೈರೆಕ್ಟಾಗಿ ಹಾಕೋಂಗಿಲ್ಲ, ಅದ್ರಾಗಿರೋದನ್ನು ಎಡಿಟ್ ಮಾಡಬೇಕಾಗುತ್ತೆ. ಹಾಗೆ ಗೂಗಲ್ನಲ್ಲಿಂದ ಡೌನ್ಲೋಡ್ ಮಾಡ್ಕೊಂಬಂದು ಎಡಿಟ್ ಮಾಡಿ ಹಾಕ್ಬೋದು, ಆವಾಗ ಚೆನ್ನಾಗೂ ಇರುತ್ತೆ. ಸೊ ಇನ್ನೊಂದು ಪಾಯಿಂಟ್ ಏನಂತಂದರೆ, ಇಲ್ಲಿ ನಾವು ಯೂಟ್ಯೂಬಲ್ಲಿ ನಾವು ಬೇರೆ ಯಾವುದನ್ನು ಆ್ಯಪನ್ನು ಯೂಸ್ ಮಾಡೋ ಹಾಗಿಲ್ಲ. ಅದಕ್ಕಾಗಿ ಇನ್ಶರ್ಟ್ ಆ್ಯಪ್ ಮಾತ್ರ ಮತ್ತು ಪಿಕ್ಸೆಲ್ ಆ್ಯಪ್ ಮಾತ್ರನ ಯೂಸ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಗೊತ್ತಿರಲೇಬೇಕು ಎಲ್ಲರಿಗೂ ಇದು. ಇದನ್ನು ಬಿಟ್ಟು ಬೇರೆಯಿಂದ ನಾವೇನಾದರೂ ಡೌನ್ಲೋಡ್ ಮಾಡೋ ಹಾಕಿದ್ದೀವಿ ಅಂತಂದರೆ ಸೊ ಚಾನಲ್ಲು ರೆಸಿವ್ಡ್ ಕಂಟೆಂಟ್ ಅಂತ ಬರುತ್ತೆ, ಅದಕ್ಕಾಗಿ ಮತ್ತು ಕಾಪಿ ರೇಟ್ ಎಲ್ಲ ಬರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಬೇರೆ ಎಲ್ಲಿಂದಲೂ ತೊಗೊಂಡು ಹಾಕೋ ಹಾಗಿಲ್ಲ. ಸೊ ನಾವೇನು ಪಿಕ್ಸೆಲ್ ಆ್ಯಪು ಮತ್ತು ಇನ್ಶರ್ಟ್ ಆ್ಯಪು ಯೂಸ್ ಮಾಡ್ತೀವ. ಸೊ ಅದರಲ್ಲೇ ನಾವು ತಮ್ನೇಲನ್ನು ಎಡಿಟ್ ಮಾಡಿ ಹಾಕಬೇಕಾಗುತ್ತೆ. ಗೂಗಲಲ್ಲಿ ತೊಗೊಂಡ್ರೆ ಅಲ್ಲೂ ಅದನ್ನು ಕೂಡ ಎಡಿಟ್ ಮಾಡಿ ಹಾಕಬೇಕು, ಡೈರೆಕ್ಟಾಗಿ ಹಾಕೋ ಹೋಗಿಲ್ಲ. ಸೊ ಇಷ್ಟು. ಮತ್ತು third one description, sorry, title. ನಾವು ಟೈಟಲ್ನ ಚೆನ್ನಾಗಿ ಹಾಕಬೇಕಾಗುತ್ತೆ, ಮೇಯ್ನ್ ಅದೇ ಇಂಪಾರ್ಟೆಂಟು. ಸ್ಟೋರಿ ಒಂದಿರುತ್ತೆ ಮತ್ತು ಟೈಟಲ್ಲೇ ಬೇರೆ ಇರುತ್ತೆ, ತಮ್ನೇಲೆ ಒಂಥರ ಇರುತ್ತೆ. ಸೊ ಈ ಡಿಫ್ರೆಷನ್ನ ಚೇಂಜ್ ಆಗಿಬಿಟ್ರೆ, ಅಲ್ಲಿ ಚೇಂಜ್ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಯಾಕಂದರೆ ಈಗ ತಮ್ನೇಲ್ ಏನಿದೆಯೋ ಅದನ್ನೇ ನೋಡ್ಕೊಂಡು ಟೈಟಲ್ ಹಾಕಬೇಕು, ಸ್ಟೋರಿಗೂ ಮ್ಯಾಚ್ ಆಗಬೇಕು, ಆ ರೀತಿನ ಟೈಟಲನ್ನು ಹಾಕಬೇಕಾಗುತ್ತೆ. ಸೊ ಈ ಟೈಟಲ್ ನೋಡಿದ ತಕ್ಷಣ ಕೂಡ ಜನನು ಚೆನ್ನಾಗಿದೆ ಟೈಟಲ್ ಅಂತೇಳಿ ನೋಡಿ ವಿಷಯ ಬೇಕಾಗುತ್ತಲ್ವ, ಅವರು ಸರ್ಚಲ್ಲಿ ಹುಡುಕಿದ ತಕ್ಷಣ ಟೈಟಲ್ ಬರುತ್ತೆ, ಅದನ್ನು ಮ್ಯಾಚ್ ಆಗುತ್ತೆ. ಹಾಗಾಗಿ ಟೈಟಲ್ ನಾವು ಚೆನ್ನಾಗಿ ಹಾಕಬೇಕಾಗುತ್ತೆ. ಮತ್ತು ಇವಾಗ ಫೋರ್ತ್ ಒನ್ನು ಡಿಸ್ಕ್ರಿಪ್ಷನ್ ಅಂತ ಇರುತ್ತೆ. ಸೊ ಆ ಡಿಸ್ಕ್ರಿಪ್ಷನಲ್ಲಿ ನಾವು ಹ್ಯಾಶ್ಟ್ಯಾಗ್ ಹಾಕಿ ಸೊ ಆ್ಯಡ್ ಮಾಡ್ತೀವಲ್ವ, ಹಾಗಾಗಿ ಹ್ಯಾಶ್ಟ್ಯಾಗು ನಾವು ಸುಮಾರು ಜನ ಹೇಳ್ತಾರೆ ಡಿಸ್ಕ್ರಿಪ್ಷನಲ್ಲಿ ಚೆನ್ನಾಗಿ ಹಾಕಿದ್ರೆ ವಿಡಿಯೋ ಓಡುತ್ತೆ, ರನ್ನಿಂಗ್ ಆಗುತ್ತೆ ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ಏನಂದರೆ ಅದರಲ್ಲೂ 500 ಕೀವರ್ಡ್ಸ್ ಇರುತ್ತೆ, ಅದರೊಳಗಡೆ ಹಾಕಬೇಕು ಅಂತ ಇರುತ್ತೆ. ಸೊ ಆದರೆ ಅದೇನೇ ನಾವು ನೆನಪಲ್ಲಿ ಇಟ್ಕೊಂಡು ಸೊ ಹಾಕಬೇಕಾಗುತ್ತೆ. ನಾನು ಕೂಡ ಒಂದು ಸಾರಿ ಸೊ ಡಿಸ್ಕ್ರಿಪ್ಷನ್ ಯಾವ ಥರ ಹಾಕ್ಬೇಕಂತ ಹೇಳಿ ಗೊತ್ತಿಲ್ಲ, ಕೆಲವೊಂದು ವೀಡಿಯೋಸ್ ನೋಡಿ ತಿಳ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ. ಸೊ ಒಂದೇ ಥರ ಡಿಸ್ಕ್ರಿಪ್ಷನ್ನು ಹಾಕಕ್ಕೆ ಹೋಗಬೇಡಿ. ಕೆಲವರು ಹೇಳ್ತಾರೆ ಸೊ ನಿಮ್ಮದು ಡಿಸ್ಕ್ರಿಪ್ಷನ್ ಚೆನ್ನಾಗಿಲ್ಲ, ಹಾಗಾಗಿ ವೀಡಿಯೋಸ್ ವ್ಯೂಸ್ ಕಡಿಮೆ ಬರ್ತಿದೆ ಅಂತ. ನಾನು ಎಲ್ಲನೂ ಒಂದೇ ಥರ ಹಾಕೋದಿಲ್ಲ, ಒಂದೊಂದು ವೀಡಿಯೋಗೆ ಒಂದೊಂದು ಥರ ಹಾಕ್ತೀನಿ. ಅದರಲ್ಲೂ ಡಿಸ್ಕ್ರಿಪ್ಷನ್ ಟ್ಯಾಗ್ಸು ನಮಗೆ ಸೊ ನಾವೇನು ಟಾಪಿಕ್ ತೊಗೊಂಡಿರ್ತೀವ ಅದಕ್ಕೆ ಸಂಬಂಧಪಟ್ಟಾಗೇ ತಗೋಬೇಕಾಗುತ್ತೆ, ಅದು ಬಿಟ್ಟು ಬೇರೆ ಏನು ತಗೊಳ್ಳೋ ಹಾಗಿಲ್ಲ. ಇನ್ನು ಟ್ಯಾಗ್ಸಲ್ಲಿ ಬೇಕಾದ್ರೆ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಅದನ್ನು ನಾನು ಹೇಳ್ತೀನಿ ನೆಕ್ಸ್ಟ್ ಟೈಮು. ಹಾಗಾಗಿ ಡಿಸ್ಕ್ರಿಪ್ಷನಲ್ಲಿ ಸ್ವಲ್ಪನೇ ಆ್ಯಡ್ ಮಾಡಬೇಕಾಗುತ್ತೆ. ಅಷ್ಟು ಏನಾದರೂ ಮಾಹಿತಿ ಇತ್ತು ಅಂದರೆ ಮಾಹಿತಿನೇ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಅದಕ್ಕೆ ಹ್ಯಾಶ್ ಟ್ಯಾಗ್ ಹಾಕೋಂಗಿಲ್ಲ. ಅಷ್ಟೊಂದು ಹಾಕಿದರೆ ಒಂದು 10-15 ಅಷ್ಟು ಹಾಕಬೇಕಾಗುತ್ತೆ, ಅದ್ರ ಮೇಲೆ ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಮತ್ತು ಲಾಸ್ಟ್ ಒನ್ನು ಟ್ಯಾಗ್ಸ್, ಇದೇ ಇಂಪಾರ್ಟೆಂಟು. ಟ್ಯಾಗ್ಸನ್ನು ನಾವು ಸೊ ಡಿಸ್ಕ್ರಿಪ್ಷನಲ್ಲಿ ಏನಿದೆಯೋ ಅದನ್ನೇ ಯಾವತ್ತೂ ಹಾಕಕ್ಕೆ ಹೋಗಬಾರ್ದು. ಸೊ ಅಂದರೆ ಒಂದೆರಡು ಪಾಯಿಂಟು ಇದ್ದರೆ ಓಕೆ. ಸೊ ನಾವು ಹೊರಗಡೆಯಿಂದನ ಅದನ್ನು ಕಾಪಿ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಎಲ್ಲಿಂದ ಅಂತಂದರೆ ಗೂಗಲಲ್ಲೇ ಸರ್ಚ್ ಮಾಡಬೇಕಾಗುತ್ತೆ. ಅದು ಗೂಗಲ್ ಜನ್ರೇಟ್ ಟ್ಯಾಗ್ಸ್ ಅಂತ ಬರುತ್ತೆ. ಅದನ್ನು ಓಪನ್ ಮಾಡಿದಾಗ ಅಲ್ಲಿ ಟ್ಯಾಗ್ಸ್ಗೆ ಒಂದು ಇದು ಇರುತ್ತೆ, ಅದನ್ನು ಓಪನ್ ಮಾಡಿ ತಂದು ಕಾಪಿ ಮಾಡಿಕೊಂಡು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪೇಸ್ಟ್ ಮಾಡ್ಕೋಬೇಕು. ಅಲ್ಲಿಂದ ಒಂದೊಂದಾಗಿಯೇ ಕಾಪಿ ಮಾಡ್ಕೊಂಡು ಟ್ಯಾಗ್ಸಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ.
ಸೊ ಟ್ಯಾಗ್ಸ್ ಎಲ್ಲ ಆ್ಯಡ್ ಮಾಡಿದಾಗ ಅದು ಸರ್ಚ್ ಬಟನ್ಗೆ ಹೋಗುತ್ತೆ. ಏನಾದರೂ ಇವಾಗ ಸರ್ಚಲ್ಲಿ ಕೊಡ್ತಾರಲ್ವ, ಇವಾಗ ರವೆ ಉಂಡೆ ಮಾಡುವುದು ಹೇಗೆ ಅಂತೇಳಿ, ಮತ್ತು ಹಾಗೆ ತಮ್ನೇಲ್ ಮಾಡೋದು ಹೇಗೆ, ಹಾಗೆ ಎಡಿಟಿಂಗ್ ಮಾಡುವುದು ಹೇಗೆ ಅಂತೇಳಿ ಈ ರೀತಿ ನಾವು ಆ ಟ್ಯಾಗ್ಸ್ ಮುಖಾಂತರ ಹಾಕಿದಾಗ ಅದು ಸರ್ಚಲ್ಲಿ ಬರ್ತೈತೆ. ಕೆಲವರು ಹುಡುಕ್ತಾ ಇರ್ತಾರಲ್ವ, how to create, how to add ಅಂತ ಈ ಥರ ಸರ್ಚಲ್ಲಿ ಕೊಡ್ತಾ ಇರ್ತಾರೆ. ಆವಾಗ ನಾವು ಏನು ಆ್ಯಡ್ ಮಾಡಿರ್ತೀವ ಟ್ಯಾಗ್ಸಲ್ಲಿ ಅದು ಚೆನ್ನಾಗಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕಾಗಿ ನೀವು ಟ್ಯಾಗ್ಸನ್ನು ಕೂಡ ಚೆನ್ನಾಗಿ ಹಾಕಬೇಕಾಗುತ್ತೆ. ಸೊ ಇಷ್ಟನ್ನು ಇವಾಗ ಟ್ಯಾಗ್ಸ್ ಬಗ್ಗೆ ಗೊತ್ತಾಯಿತು. ಸೊ ನಿಮಗೂ ಏನಾದರೂ ಇನ್ನೂ ಇದ್ರ ಮೇಲೆ ಮಾಹಿತಿ ಬೇಕು ಅಂತ ಅಂದರೆ ಇದೆಲ್ಲನ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಇಂಪಾರ್ಟೆಂಟ್ ಆದರೆ ಸೊ Monetization ಆನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಯೂಟ್ಯೂಬು ಒಂದನ್ನೇ ನೋಡೋದಿಲ್ಲ, ಸೊ ಎಲ್ಲ ರೀತಿಯಲ್ಲೂ ನೋಡ್ತದೆ. ಯಾವುದ್ಯಾವ್ದು ಪಾಯಿಂಟ್ ಚೆನ್ನಾಗಿದೆ, ಹೇಗಿದೆ, ಇವ್ರು ವಿಡಿಯೋ ಮಾಡಿರೋದು ಚೆನ್ನಾಗಿದೆಯಾ ಇಲ್ವಾ, ಅದನ್ನೆಲ್ಲ ಚೆಕ್ ಮಾಡುತ್ತೆ. ಸೊ ಹಾಗಾಗಿ ತಮ್ನೇಲ್ ಚೆಕ್ ಮಾಡುತ್ತೆ, ಟೈಟಲ್ ಚೆಕ್ ಮಾಡುತ್ತೆ, ಡಿಸ್ಕ್ರಿಪ್ಷನ್ ಚೆಕ್ ಮಾಡುತ್ತೆ, ಟ್ಯಾಗ್ಸ್ ಚೆಕ್ ಮಾಡುತ್ತೆ, ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇನ್ನು ಮೊದಲಿಂದ ಹಿಡಿದು ಕಂಟೆಂಟಿಂದ ಹಿಡಿದು ಟೈಟಲ್ವರೆಗೂ ಆಲ್ ಅವರ್ ಎಲ್ಲನೂ ನಾವು ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅದೆಲ್ಲ ಕರೆಕ್ಟ್ ಆಯಿತು ನಮ್ಮ ವಿಡಿಯೋದಲ್ಲಿ ಅಂತ ಅಂದರೆ, ಸೊ ಎಲ್ಲ ಓಕೆ ಆಯಿತು ಅಂತಂದರೆ ಬೇಗನೆ Monetization ಆನ್ ಆಗುತ್ತೆ. ನೀವು ಒಂದು ವರ್ಷ ಕಾಯೋ ಹಾಗೆ ಇಲ್ಲ. ಸೊ ಹಾಗೇ ಅಯ್ಯೋ ನಾನು ಸ್ವಲ್ಪ ವೀಡಿಯೋಸ್ ಹಾಕಿದ್ದೀನಿ, ನಂದು ಬೇಗ Monetization ಆಗುತ್ತೋ ಇಲ್ವೋ ಚಾನಲನ್ನು ಅಂದ್ಕೊಳೋದು ಇರಲ್ಲ. 2 ವಿಡಿಯೋ ಹಾಕಿದ್ರೂ ಬೇಗನೆ ರೀಚ್ ಆಗುತ್ತೆ. ಸೊ 3 ವಿಡಿಯೋ ಹಾಕಿದರೂ ಆಗುತ್ತೆ, 10 ವಿಡಿಯೋ ಹಾಕಿದರೂ ಆಗುತ್ತೆ. ಒಟ್ಟಿಗೆ ಅಲ್ಲಿ ಸೊ ನೀವು ಹಾಕಿರೋಂಥ ಕಂಟೆಂಟು, ವೀಡಿಯೋ, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಇದೆಲ್ಲ ಮ್ಯಾಚಿಂಗ್ ನೋಡ್ತಾರೆ ಚೆನ್ನಾಗಿದೆಯಾ ಅಂತ. ಅದೆಲ್ಲ ಓಕೆ ಆಗಿದರೆ ಒಂದು ವಾರದಲ್ಲೇ, ಒಂದು ತಿಂಗಳಲ್ಲೇ ನಿಮ್ಮದು ಚಾನಲು Monetization ಆನ್ ಆಗುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನೀವು ಕವರ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಬೇಗ Monetization ಆನ್ ಆಗಬೇಕು ಅಂತ ಅಂದರೆ ಇಷ್ಟು ಪಾಯಿಂಟ್ ನೀವು ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಏನಾದರೂ ಇದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಏನಾದರೂ ಡಿಸ್ಕ್ರಿಪ್ಷನ್ದು ಮತ್ತು ಟ್ಯಾಗ್ಸ್ದು ಏನಾದರೂ ಅದು ಎಲ್ಲಿ ಓಪನ್ ಮಾಡ್ಕೋಬೇಕು ಹೇಗೆ ಅನ್ನೋದು ಏನಾದರೂ ಗೊತ್ತಿಲ್ಲ ಅಂತಂದರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಇದ್ರ ಬಗ್ಗೆನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Bye, take care.